Raju ಮುಟ್ಬೋದಾ? ಮುಟ್ತಾನೆ?
ಹ್ಮ್ ಸರ್, ಟ್ರೈ ನಿಧಾನ ಟ್ರೈ ಮಾಡಿ. ಸಡನ್ ಆಗಿ ಪ್ಯಾನಿಕ್ ಆಗ್ತದೆ, ಭಯ ಪಡ್ತಾನೆ.
ಬೇಡ, ಪರವಾಗಿಲ್ಲ.
ರಾಜು, ರಾಜು, ಇಲ್ಲೋಡು, ಇಲ್ಲೋಡು. ನಿಮ್ಮ ಹೆಸರು ಸರ್?
ರಾಜು ನಿಕೇತ್.
ಲಿಖಿತ್ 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 ಸರ್ ನೋಡಿ, ಲಿಖಿತ್ ಸರ್, ಲಿಖಿತ್ ಸರ್.
ರಾಜು.
ರಾಜು, ರಾಜು, ರಾಜು.
ಸೊ ಸ್ನೇಹಿತರೆ, ನಾನಿವತ್ತು ಬೆಂಗಳೂರಿನ sadashivanagar ದ ಈ ರಸ್ತೆಯೊಳಗಡೆ ಬಹಳ ಬಣ್ಣ ಬಣ್ಣದ ಕಾರುಗಳು ಓಡಾಡೋದನ್ನ ನೋಡಿದ್ದೆ, ಬಣ್ಣ ಬಣ್ಣದ ಬಟ್ಟೆ ಹಾಕಿರುವಂತ ಜನ ಓಡಾಡೋದನ್ನ ನೋಡಿದ್ದೆ. ಆದ್ರೆ ಫಾರ್ the first time ಒಂದು ನಾಯಿ ಒಂದು ಆ, ಈ ರೀತಿಯಾಗಿ ಅದಕ್ಕೆ ಒಂದು ಸೆಟಪ್ ಅನ್ನ ಮಾಡಿದ್ದಾರೆ, ಅದಕ್ಕೆ ವೀಲ್ ನ ಅಡ್ಜಸ್ಟ್ ಮಾಡಿದ್ದಾರೆ, ಹಿಂಗ್ ನಡ್ಕೊಂಡು ಹೋಗ್ತಾ ಇತ್ತು. ಇವರು ವಾಕ್ ಮಾಡ್ತಾ ಬರ್ತಾ ಇರ್ಬೇಕಾದ್ರೆ ನಾನು ಇವ್ರನ್ನ ನೋಡಿ ಮಾತಾಡಿಸ್ಬೇಕು ಅಂತ ನಿಲ್ಲಿಸ್ದೆ ಅವ್ರನ್ನ. ಅಸಣ ಅವ್ರನ್ನ ನಿಲ್ಲಿಸ್ದೆ. ಯಾಕೆ ನಿಲ್ಲಿಸ್ದೆ ಅಂತಂದ್ರೆ, ಇದೊಂದೇನೋ ವಿಚಿತ್ರವಾಗಿ ಕಾಣ್ತಾ ಇದೆಯಲ್ಲ ಅಂತ ನಿಲ್ಲಿಸಿದಾಗ, ಏನಾಯ್ತು, ಯಾಕೆ ಈ ನಾಯಿ ಹಿಂಗ್ ಕರ್ಕೊಂಡು ಹೋಗ್ತಾ ಇದೀರಾ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಕಳೆದ ಒಂದು ಮೂರು ವರ್ಷದ ಹಿಂದೆ ಆ, ಒಂದು ಯಾರೋ ಜಾಸ್ತಿ ಕುಡಿದು ಆ ನಾಯಿಗೆ ಬಿಯರ್ ಬಾಟ್ಲಲ್ಲಿ ಹೊಡೆದು ಬಿಯರ್ ಬಾಟ್ಲಲ್ಲಿ ಚುಚ್ಚಿ ಅದರ ಸ್ಪೈನಲ್ ಕಾರ್ಡ್ ಡ್ಯಾಮೇಜ್ ಆಗೋಗಿತ್ತು ಸರ್. ಹೀಗಾಗಿ ಅದಕ್ಕೆ ನಡೆಯೋದಕ್ಕೆ ಆಗ್ತಾ ಇರಲಿಲ್ಲ. ಅವಾಗ ಆ, ನಮ್ಮ ಯಜಮಾನರು ಆಗ ಕೃಷ್ಣಮೂರ್ತಿ, ಶರತ್ ಕೃಷ್ಣಮೂರ್ತಿ ಅನ್ನುವಂತ ವ್ಯಕ್ತಿ, ಶರತ್ ಕೃಷ್ಣಮೂರ್ತಿ ಅನ್ನುವಂಥ ವ್ಯಕ್ತಿ ಅವರು ಈ ನಾಯಿನ ನೋಡಿ ಪಾಪ ಅಂತ ಅನ್ಸಿ ಈ ನಾಯಿನ ತಗೊಂಡು ಹೋಗಿ ಡಾಕ್ಟರ್ ಹತ್ರ ತೋರಿಸಿ ಅದ್ರ ಸ್ಪೈನಲ್ ಕಾರ್ಡ್ ಸರಿ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಗೊತ್ತಾದಂತ ಸಂದರ್ಭದಲ್ಲಿ ಆ ನಾಯಿಗೆ ಈ ರೀತಿಯಾದ ಒಂದು ಇನ್ಸ್ಟ್ರೂಮೆಂಟ್ ಅನ್ನ ಆ, ತಯಾರು ಮಾಡಿ ಅದಕ್ಕೆ ಈ ರೀತಿ ಓಡಾಡೋದಕ್ಕೆ, ಸಹಜವಾಗಿ ಬೇರೆ ನಾಯಿಗಳ ತರ ಓಡಾಡೋದಕ್ಕೆ ಏನೆಲ್ಲ ವ್ಯವಸ್ಥೆಗಳು ಬೇಕೋ ಅಂತದೊಂದು ಸುಂದರವಾದ ವ್ಯವಸ್ಥೆ ಮಾಡಿದ್ರು.
ಶರತ್ ಕೃಷ್ಣ.
ಇವತ್ತು ಈ ನಾಯಿಗೆ ರಾಜು ಅಂತ ಹೆಸರಿಟ್ಟಿದ್ದಾರೆ. ಈ ನಾಯಿ ಇವತ್ತು ಬೇರೆ ನಾಯಿಗಳ ತರ ನೋಡುತ್ತೆ, ಬೊಗಳುತ್ತೆ, ಓಡುತ್ತೆ. ಹಿಂದೆಗಡೆ ಎರಡೂ ಕಾಲು ಕೂಡ ಓಡೋದಕ್ಕೆ ಕಾಲಿಲ್ಲ, ಸೊಂಟದ ಕೆಳಗಡೆ ಅದಕ್ಕೆ ಆ, ಯಾವುದೇ ಸ- ಆ, ಬ- ಸ್ವಾಧೀನ ಸೆನ್ಸೇಷನ್ ಇಲ್ಲದೆ ಹೋದ್ರು ಕೂಡ ಮುಂದಿನ ಎರಡು ಕಾಲನ್ನು ಬಳಸ್ಕೊಂಡು ಬೇರೆ ನಾಯಿಗಳ ತರ ಅದು ಕೆಲಸ ಮಾಡ್ತಾ ಇದೆ. ಎಷ್ಟೋ ಸಾರ್ತಿ ಇವತ್ತು ವಯಸ್ಸಾದ ಅಪ್ಪ ಅಮ್ಮನನ್ನೇ ಅವ್ರಿಗೆ ಸೊಂಟ ಬಿದ್ದೋದ್ರೆ ಅವ್ರನ್ನ ಮೂಲೆಗೆಸೆಯುವಂತ ಮಕ್ಕಳಿರುವಂತ ಕಾಲದಲ್ಲಿ, ಸೊಂಟ ಬಿದ್ದೋದ್ರೆ ವಯಸ್ಸಾದಂತ ಅಥವಾ ಎಷ್ಟೋ ಸರ್ತಿ ಹ್ಯಾಂಡಿಕ್ಯಾಪ್ ಹುಟ್ಟಿದಂತ ಸಂದರ್ಭದಲ್ಲಿ ಮಕ್ಕಳನ್ನೇ ಕಡೆಗಣಿಸುವಂತ ಸಂದರ್ಭದಲ್ಲಿ ಬೀದಿಯಲ್ಲಿ ಬಿದ್ದಿರುವಂತಹ ನಾಯಿಯನ್ನ ಈ ಶರತ್ ಕೃಷ್ಣಮೂರ್ತಿ ಅನ್ನುವಂತಹ ಈ ಮನುಷ್ಯರು, ಆ ಪುಣ್ಯಾತ್ಮ ಯಾರೋ ನಮಗೆ ಗೊತ್ತಿಲ್ಲ, ಆದ್ರೆ ದೇವರು ಅವ್ರನ್ನ ಮೂರ್ಕಾಲ ಚೆನ್ನಾಗಿಡ್ಲಿ, ಇಷ್ಟು ಕರುಣೆ ಇರುವಂತ ಒಬ್ಬ ಮನುಷ್ಯ. ಸೊ ಈ ನಾಯಿಗೆ ಇಷ್ಟು ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ. ಈ ರಾಜು ಅನ್ನುವಂತ ನಾಯಿ ಬಹಳ ಖುಷಿಯಾಗಿ ಓಡಾಡ್ತಿರೋದು ನೋಡೇ ಹೋಗಿ ಬಹಳ ಖುಷಿ ಆಯ್ತು. ವಿಶೇಷವಾಗಿ ಶರತ್ ಕೃಷ್ಣಮೂರ್ತಿ ಅವ್ರ ಜೊತೆಗಿರುವಂತ ನಿಮ್ಮ ಹೆಸರು ಕಿಶೋರ್. ಕಿಶೋರ್ ಕಿಶೋರ್ ಕೂಡ ಇದನ್ನ ಬಹಳ ಪ್ರೀತಿಯಿಂದ ಆ, ರಸ್ತೆ ತುಂಬಾ ಓಡಾಡಿಸಿ ಅದಕ್ಕೆಲ್ಲವನ್ನೂ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಪ್ರಾಣಿಗಳ ಬಗ್ಗೆ ಪ್ರೀತಿ ಇರಬೇಕು, ಅನುಕಂಪೆ ಇರಬೇಕು, ಮತ್ತು ನಮ್ ಕಡೆ ಮನುಷ್ಯ ಎಲ್ಲರ ಬಗ್ಗೆ, ಎಲ್ಲಾ ಜೀವಿಗಳ ಬಗ್ಗೆನೂ ಇರಬೇಕು. ದಯೆಯೇ ಧರ್ಮದ ಮೂಲವಯ್ಯ ಅಂದ್ರು ಬಸವಣ್ಣ. ನಿಜವಾದ ಧರ್ಮ ಅಂದ್ರೆ ಇದೇನೆ. ಯಾಕೆಂದ್ರೆ ಈ ಪ್ರಾಣಿ ಬಗ್ಗೆ ಆ ಶರತ್ ಕೃಷ್ಣಮೂರ್ತಿ ಅವರು ತೋರಿಸಿರುವಂತ ದಯೆ ಏನಿದೆಯಲ್ಲ, ನಿಜವಾದ ಧರ್ಮ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ರಾಜು, ರಾಜು, ರಾಜು,
ರಾಜು ಬಾ.
ನೋಡಿ, ಎಷ್ಟೋ ಸರ್ತಿ ಎಷ್ಟೋ ಸರ್ತಿ ರಸ್ತೆ ಒಳಗಡೆ ಒಂದು ನಾಯಿ ಮೇಲೆ ಕಾರ್ ಓಡ್ಕೊಂಡು ನಿರ್ದಯವಾಗಿ ಹೋಗುವಂತ ಜನರನ್ನ ನೋಡಿದ್ವಿ ನಾವು. ಆದ್ರೆ ಯಾರೋ ಕುಡುಕರು ಬಾಟಲ್ ಹೊಡೆದು ಚುಚ್ಚಿ ಹಿಂಸೆ ಕೊಟ್ಟಿರುವಂತ ನಾಯಿಗೆ ಈ ಮನುಷ್ಯ ಕರ್ಕೊಂಡ್ಬಂದು ಆ ನಾಯಿನ ಇಷ್ಟು ಸುಸ್ಥಿತಿಯಲ್ಲಿ ಇಡುವಂತ ಪ್ರಯತ್ನ ಮಾಡಿದ್ದಾರೆ. ದೇವರವ್ರಿಗೆ ಒಳ್ಳೇದ್ ಮಾಡ್ಲಿ. ಇದು ಬೇರೆಯವ್ರಿಗೆ ಕೂಡ ಒಂದು ದೊಡ್ಡ ಉದಾಹರಣೆ ಆಗ್ಲಿ ಅಂತ ನಾನು ಭಾವಿಸ್ತೀನಿ. Thank you.
Ground ಇಂದ ಮೇಲ್ಗಡೆಗೆ.
ನಾವು ಯಾವಾಗ ರೊಟೇಟ್ ಮಾಡ್ತೀವಿ ಅದು. ಸೊ ಇವಾಗ ಪ್ಯಾರಲಲ್ ಪ್ಯಾನಲ್ ಪರ್ ಲೈನ್ಸ್ ಏನಿದೆ, ಪಾಸಿಟಿವ್ ಟರ್ಮಿನಲ್ ಸಿಕ್ಕೊಡುತ್ತೆ. ಸೊ ತ್ರೀ ತರ್ಟಿ ಅಥವಾ ತ್ರೀ
ಈ ಪಾಸಿಟಿವ್ ಅವೆರಡು ವೈರ್ ತಗೊಂಡು ಕಂಟ್ರೋಲರ್ ಕೊಡ್ಬೇಕು.
ಆರ್ ವೈ ಬಿ ಅಂತ ಮೂರು ಟರ್ಮಿನಲ್.
ಸಾವಿರ ಅಡಿವರೆಗೂ ಮೇಲಕ್ಕೆ ನಾವು ನೀರು ತಳ್ಳೋ ಥರ ಡಿಸೈನ್ ಮಾಡ್ಕೊಡ್ತೀವಿ.